ಹಾಯ್ ಹೆಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ ಕೂಡ. ಎಲ್ಲರೂ ಕೂಡ ಚೆನ್ನಾಗಿದ್ದೀರಲ್ಲ ವೀಕ್ಷಕರೇ? ಹಾಗಿದ್ದರೆ ನಿಮಗಾಗಿ ಇವತ್ತಿನ ಬಿಳಿ ಕೂದಲ ಸಮಸ್ಯೆಗಾಗಿ ಹೇರ್ ರೆಮಿಡಿ ತೊಗೊಂಬಂದಿದ್ದೀನಿ. ಈ ಥರ ಕೂಡ ನೀವು ಯೂಸ್ ಮಾಡ್ತಾ ಬಂದರೆ ನಿಮ್ಮ ತಲೆಯಲ್ಲಿ ಕೂಡ ಬಿಳಿ ಕೂದಲು ಇತ್ತಂತ ನೀವು ಕೂಡ ಆಶ್ಚರ್ಯ ಪಡ್ತೀರಾ. ಆ ಥರ ಕೂಡ ನೀವು ಟ್ರೈ ಮಾಡ್ತಾಯಿದ್ರೆ ನಿಮ್ಮ ತಲೆಯಲ್ಲಿ ಬಿಳಿ ಕೂದಲ ಸಮಸ್ಯೆ ಪೂರ್ತಿನೇ ಕಡಿಮೆ ಆಗೋಗುತ್ತೆ ಸ್ನೇಹಿತರೆ. ಈ ಥರ ಕೂಡ ನೀವು ಮಕ್ಕಳಿಂದ ದೊಡ್ಡೋರ್ವರೆಗೂ ಕೂಡ ಹಚ್ತಾ ಬರ್ಬೋದು. ಏಜ್ಗಿಂತ ಮುಂಚೆನೇ ನಮ್ಮ ತಲೆಯಲ್ಲಿ ತುಂಬಾ ಬಿಳಿ ಕೂದಲ ಸಮಸ್ಯೆ ಇದೆ, ಇದಕ್ಕೇನೆಲ್ಲ ಹೇರ್ ಪ್ಯಾಕ್ ಹಚ್ತೀರಾ, ಆ ಥರ ಕೆಮಿಕಲ್ ಇರುವಂಥ ಹೇರ್ ಪ್ಯಾಕ್ ಏನು ಕೂಡ ಬಳಸೋದಕ್ಕೆ ಹೋಗಬೇಡಿ. ನ್ಯಾಚುರಲ್ ಆಗಿರುವಂಥ ಈ ಹೇರ್ ರೆಮಿಡಿ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಯೂಸ್ ಆಗೇ ಆಗುತ್ತೆ. ಅದಕ್ಕೋಸ್ಕರ ಮಾಡೋದೇನೆಂದರೆ ಫಸ್ಟಿಗೆ ನೋಡಿ, ಇವಾಗ ನಾನು ಒಂದು ಕಬ್ಬಿಣದ ಹಂಚು ತೊಗೊಂಡಿದ್ದೀನಿ. ಏನೇ ಕೂಡ ಹೇರ್ ರೆಮಿಡಿ ಮಾಡ್ಕೋಬೇಕಂದ್ರೆ ಫಸ್ಟಿಗೆ ಕಬ್ಬಿಣದ ಹಂಚು ಬೇಕು, ಇಲ್ಲ ಕಬ್ಬಿಣದ ಕಡಾಯಿ ಬೇಕು. ಯಾಕಂದರೆ ಅದರಲ್ಲಿ ತುಂಬಾ ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ಅದಕ್ಕೋಸ್ಕರ ನಾನು ಕಬ್ಬಿಣದ ಹಂಚು ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಯಾವುದೇ ಬಾಣಲಿ ಇದ್ದರೂ ಕೂಡ ತೊಗೋಬೋದು. ಇವಾಗ ನಾನು ಕಬ್ಬಿಣದ ಹಂಚಲ್ಲಿ ಮಾಡ್ತಾ ಇರೋದು, ಹಾಗಾಗಿ ಕಬ್ಬಿಣದ ಹಂಚು ತೊಗೊಂಡು ಇವಾಗ ಸ್ಟೋವ್ ಮೇಲೆ ಅಂಟಿಸ್ಕೊಂಡು ಇಟ್ಕೋಬೇಕು. ಇವಾಗ ನಾನು ಸ್ಟೋವ್ ಹಚ್ತಾ ಇದ್ದೀನಿ. ಸ್ಟೋವ್ ಹಚ್ಕೊಂಡು ಹಂಚು ಬಿಸಿಗೆ ಇಟ್ಕೊಳ್ಳೋಣ. ಇವಾಗ ಇದು ಸ್ವಲ್ಪ ಹೊತ್ತು ಹಂಚು ಬಿಸಿ ಆಗಬೇಕು. ಬಿಸಿ ಆಗ್ತಾ ಬಂದಾಗ ನಾವು ಇದರಲ್ಲಿ ಏನು ಹಾಕಿ ಯಾವ ರೀತಿ ನಾವು ಯೂಸ್ ಮಾಡುವಂಥ ಹೇರ್ ರೆಮಿಡಿ ಮಾಡ್ಕೋಬೋದಂತ ನಿಮ್ಗೆ ತೋರಿಸ್ತೀನಿ. ಈ ಥರ ನೀವು ಮಾಡಿ ಇಟ್ಕೊಂಡ್ಬಿಟ್ರೆ ಯಾವಾಗ ಬೇಕಾವಾಗ ನೀವು ಹಚ್ತಾ ಇರ್ಬೋದು. ಇವಾಗ ಮಾಡೋದಕ್ಕಾಗಿ ಫಸ್ಟಿಗೆ ಸ್ನೇಹಿತರೆ, ನಾನು ಇವಾಗ ಇದಕ್ಕೆ ಹಂಚಿನ ಮೇಲೆ ಸಾಸಿವೆ ಎಣ್ಣೆ ಹಾಕ್ತಾಯಿದ್ದೀನಿ. ಸಾಸಿವೆ ಎಣ್ಣೆಯಲ್ಲಿ ತುಂಬಾ ಗುಣಮಟ್ಟ ಶಕ್ತಿ ನೋಡಿ, vitamin A, vitamin D, vitamin E ಎಲ್ಲ ಕೂಡ ಶಕ್ತಿಗಳು ಇದರಲ್ಲಿ ಇರೋದಂಥದ್ದು. ಹಾಗಾದರೆ ನಮ್ಮ ತಲೆಗೂ ಕೂಡ ಬುಡದಿಂದ ಕೂದಲು ಚೆನ್ನಾಗಿ ಗ್ರೋತ್ ಆಗೋದಕ್ಕೆ ಸಹಾಯ ಆಗುತ್ತೆ. ಹಾಗೆ ಬುಡದಿಂದ ನಮ್ಮ ಕೂದಲು ಕಪ್ಪು ಆಗಬೇಕಂದ್ರೆ ಏನೆಲ್ಲ ಇದರಲ್ಲಿ ಯೂಸ್ ಮಾಡ್ಕೋಬೋದಂತ ಅದು ಕೂಡ ತೋರಿಸ್ತೀನಿ. ಇವಾಗ ಒಂದು ಎರಡು ಸ್ಪೂನಷ್ಟು ಹಾಕಿದ್ದೀನಿ. ನೀವು ಎಷ್ಟು ಬೇಕೋ ಅಷ್ಟು ಮಾಡಿಕೊಂಡು ಇಟ್ಕೋಬೋದು, ನಿಮ್ಗೆ ಎಷ್ಟಾಗುತ್ತೆ ಅಷ್ಟು. ಇವಾಗ ಒಂದು ಎರಡು ಸ್ಪೂನಷ್ಟು ತೊಗೊಂಡಿದ್ದೀನಿ. ಇದು ಚೆನ್ನಾಗಿ ಸ್ವಲ್ಪ ಹೊತ್ತು ಬಿಸಿ ಆಗೋದಕ್ಕೆ ಬಿಡಿ. ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು. ಈ ಎಣ್ಣೆ ನೀವು ಕೂಡ ತಲೆಗೆ ಹಚ್ತಾ ಬಂದರೆ ವಾರದಲ್ಲಿ ಎರಡು ಮೂರು ಸತಿ ಹಚ್ತಾ ಬನ್ನಿ. ಮಕ್ಕಳಿಗಾಗಲಿ ದೊಡ್ಡವರಿಗಾಗಲಿ ನಿಮ್ಮ ಕೂದಲು ಕೂಡ ತುಂಬಾ ಗ್ರೋತ್ ಆಗ್ತಾಯಿಲ್ಲ, ಕೂದಲು ಜಾಸ್ತಿನೇ ಉದುರ್ತಾ ಇದೆ ಅಂದರೆ ಕೂಡ ನಿಮ್ಮ ಕೂದಲು ಚೆನ್ನಾಗಿ ಉದ್ದ ಆಗೋದಕ್ಕೆ ಕೂಡ ಸಹಾಯ ಮಾಡುತ್ತೆ. ಇವಾಗ ನೋಡಿ, ಎಣ್ಣೆ ಸ್ವಲ್ಪ ಬಿಸಿ ಆಗಬೇಕು. ಎಣ್ಣೆ ಬಿಸಿ ಆಗ್ತಾ ಬಂದಮೇಲೆ ಅದರಲ್ಲಿ ನಾನು ಇವಾಗ ಏನು ಹಾಕ್ತಾಯಿದ್ದೀನಿ ಅಂದರೆ ಅರಿಶಿಣದ ಪುಡಿ. ನೋಡಿ, ಒಂದೇ ಒಂದು ಸ್ಪೂನಷ್ಟು ಅರಿಶಿಣದ ಪುಡಿ ಹಾಕ್ತಾಯಿದ್ದೀನಿ. ಅರಿಶಿಣದ ಪುಡಿ ಹಾಕೋದ್ರಿಂದ ನಮ್ಮ ಕೂದಲಿಗೆ ತುಂಬಾ ನ್ಯಾಚುರಲಾಗಿ ಕಲರ್ ಕೊಡುತ್ತೆ ಸ್ನೇಹಿತರೆ. ಹಾಗಾಗಿ ಅರಿಶಿಣದ ಪುಡಿ ಹಾಕ್ತಾಯಿದ್ದೀನಿ ಒಂದು ಸ್ಪೂನಷ್ಟು. ಅರಿಶಿಣದ ಪುಡಿಯಲ್ಲಿ ಕೂಡ ನಮಗೆ ಇರುವಂಥ ಶಕ್ತಿಗಳು ತುಂಬಾ ಒಳ್ಳೆ ಒಳ್ಳೆಯದು. ಹಾಗಾಗಿ ನಾನು ಒಂದು ಸ್ಪೂನಷ್ಟು ಅರಿಶಿಣದ ಪುಡಿ ಹಾಕಿದ್ದೀನಿ. ಹಾಕಿ ಚೆನ್ನಾಗಿ ಸ್ಪೂನಿಂದ ಚೆನ್ನಾಗಿ ತಿರುಗುತ್ತಾ ಬರಬೇಕು.
ಇವಾಗ ನೋಡಿದ್ರೆ ನಿಮಗೆ ಅರ್ಶಿಣದ ಪುಡಿ ಕಲರ್ ಯಾವ ರೀತಿ ಕಾಣಿಸ್ತಾ ಇರ್ಬೋದು. ಇದೇನಪ್ಪ ಕೆಂಪಗಾಗ್ತಾ ಬರೋದು, ಈ ಥರ ಏನಿಲ್ಲ ಸ್ನೇಹಿತರೆ. ಜಾಸ್ತಿ ಹೊತ್ತು ನಾವು ಸಣ್ಣ ಉರಿ ಇಟ್ಕೊಂಡು ಈ ಎಣ್ಣೆಯಲ್ಲಿ ಚೆನ್ನಾಗಿ ಹಾಗೆ ನಾವು ಕಲಿಸ್ತಾ ಇದ್ದರೆ ನಮಗೆ ನ್ಯಾಚುರಲ್ ಆಗಿರುವಂಥ ಕಲರ್ ಸಿಗುತ್ತೆ. ಅದು ಯಾವ ರೀತಿ ಅಂತ ನಿಮಗೂ ಕೂಡ ತೋರಿಸ್ತೀನಿ. ವಿಡಿಯೋ ಎಂಡ್ವರೆಗೂ ನೋಡಿ, ನೀವು ಕೂಡ ನೋಡಿದ ತಕ್ಷಣ ಆಶ್ಚರ್ಯ ಆಗುತ್ತೆ. ಈ ಥರ ಕೂಡ ನಾವು ನ್ಯಾಚುರಲಾಗಿ ಕಲರ್ ಬಳಸ್ಬೋದು ಅಂತ ನೀವು ಕೂಡ ನೋಡಿದ್ರೆ ನಿಮಗೂ ಕೂಡ ಆಶ್ಚರ್ಯ ಆಗುತ್ತೆ. ಇವಾಗ ನೋಡಿ ಹೀಗೆ ಕಲಿಸ್ತಾ ಇರಬೇಕು. ಇದರಲ್ಲಿ ಸ್ವಲ್ಪ ಹೊಗೆ ಬರ್ತಾ ಇರೋದು, ಯಾಕಂದರೆ ನಾವು ಇದು ಕಬ್ಬಿಣದ ಹಂಚಲ್ಲಿ ಮಾಡ್ತಾ ಇದ್ದೀನಲ್ವ, ಸ್ವಲ್ಪ ಹೊಗೆ ಜಾಸ್ತಿನೇ ಬರುತ್ತೆ. ಹಾಗಾಗಿ ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡೇ ಮಾಡ್ಕೊಂಡ್ಬಿಡಿ. ಇವಾಗ ನೋಡಿ ಬರ್ತಾ ಬರ್ತಾ ಸ್ವಲ್ಪ ಕೆಂಪಗಾಗ್ತಾ ಬರೋದು ಈ ರೀತಿ ಅರಿಶಿನ ಪುಡಿ. ಇನ್ನೊಂದು ಸ್ವಲ್ಪ ಹಾಗೆ ಸಣ್ಣ ಉರಿ ಮೇಲೆ ಬಿಡಬೇಕು. ಒಂದು ಐದೇ ಐದು ನಿಮಿಷದಲ್ಲಿ ನಮಗೆ ಯಾವ ರೀತಿ ನ್ಯಾಚುರಲ್ ಆಗಿರುವಂಥದ್ದು ಸಿಗುತ್ತೆ ಅಂತ ನೋಡಿ ನೀವು ಕೂಡ. ನಿಮ್ಮ ತಲೆಯಲ್ಲಿ ಬಿಳಿ ಕೂದಲಿದೆ, ಮಕ್ಕಳಿಗೂ ಕೂಡ ಬಿಳಿ ಕೂದಲಿದೆ, ಈ ರೀತಿ ನೀವು ವಾರದಲ್ಲಿ ಎರಡು ಮೂರು ಸತಿ ರಾತ್ರಿ ಹೊತ್ತಿಗೆ ಹಚ್ಕೊಂಡು ಬೆಳಗ್ಗೆ ಸ್ನಾನ ಮಾಡ್ಕೋಬೋದು. ಈ ರೀತಿ ಕೂಡ ನ್ಯಾಚುರಲಾಗಿ ನೀವು ತಲೆಗೆ ಮಸಾಜ್ ಕೊಟ್ಟರೆ ನಿಮ್ಮ ಕೂದಲು ಬುಡದಿಂದ ಚೆನ್ನಾಗಿ ಬ್ಲ್ಯಾಕ್ ಆಗೋದಕ್ಕಂತೆ ಸಹಾಯ ಆಗುತ್ತೆ. ಬುಡಗಳಿಗೆ ಸ್ಟ್ರಾಂಗ್ ಮಾಡಿದ್ರೆ ನಮ್ಮ ಕೂದಲು ಕೂಡ ಸ್ಟ್ರಾಂಗ್ ಆಗುತ್ತೆ. ಬುಡಗಳಿಗೆ ನಾವು ಏನೆಲ್ಲ ಹಾಕ್ತೀವಲ್ಲ ಅದರಿಂದ ನಮ್ಮ ತಲೆ ಬೆಳವಣಿಗೆ ಕೂದಲು ಕೂಡ ಚೆನ್ನಾಗಿ ಗ್ರೋತ್ ಆಗುತ್ತೆ. ಇವಾಗ ನೋಡಿ ಒಂಥರ ಕಾಫಿ ಕಲರ್ ಬಂದಿರೋದು ಕಾಣಿಸ್ತಾ ಇರ್ಬೋದು. ಇನ್ನೂ ಕೂಡ ಚೆನ್ನಾಗಿ ಇದೇ ಥರವಾಗಿ ಕಲಿಸ್ತಾ ಹೋದರೆ ಇನ್ನೂ ಕೂಡ ಬ್ಲ್ಯಾಕ್ ಆಗುತ್ತೆ ಸ್ನೇಹಿತರೆ. ಇವಾಗ ಫಸ್ಟಿಗೆ ನೋಡ್ತಾ ಇರ್ಬೋದು ಒಂದು ಕಾಫಿ ಕಲರ್ ಯಾವ ರೀತಿ ಇರುತ್ತೆ ಆ ಥರ ಬಂದಿರೋದು. ಇನ್ನೂ ಕೂಡ ಒಂದು ಸ್ವಲ್ಪ ಹೊತ್ತು ಹಾಗೇ ಚೆನ್ನಾಗಿ ಕಲಿಸ್ತಾನೆ ಇರಿ. ಇನ್ನೂ ಕೂಡ ಬ್ಲ್ಯಾಕ್ ಆಗೋವರೆಗೂ ನಾನು ಕಲಿಸ್ತೀನಿ. ಈ ಥರ ಎಣ್ಣೆ ಮಾಡಿ ಇಟ್ಕೊಂಡ್ಬಿಟ್ರೆ ನೀವು ಯಾವಾಗ ಬೇಕೋ ಆವಾಗ ನೀವು ತಲೆಗೆ ಹಚ್ಚಿ ನೋಡ್ತಾ ನೋಡ್ತಾ ಒಂದೇ ವಾರದಲ್ಲಿ ನಿಮ್ಮ ಕೂದಲು ಎಷ್ಟು ಉದ್ದವಾಗಿ ಬೆಳೆಯುತ್ತೆ, ಹಾಗೆ ಎಷ್ಟು ಕಪ್ಪಗಾಗುತ್ತೆ ಅಂತ ನೀವು ಕೂಡ ನೋಡಿದ್ರೆ ನಿಮಗೂ ಕೂಡ ಆಶ್ಚರ್ಯ ಪಡ್ಬೋದು. ಯಾಕಂದರೆ ಈ ಥರ ಕೂಡ ನೀವು ಟ್ರೈ ಮಾಡಿದ್ರೇ ನಿಮಗೆ ರಿಸಲ್ಟ್ಸ್ ಗೊತ್ತಾಗುತ್ತೆ. ಈಗ ಒಂದೇ ಸರ್ತಿ ಹಚ್ಕೊಂಡಿದ್ದೀನಿ, ಎರಡು ಸರ್ತಿ ಹಚ್ಕೊಂಡಿದ್ದೀನಿ, ನನಗೆ ಕೂದಲು ಬಿಳಿಯಾಗಿದೆ ಹಾಗೆ ಇದೆ ಅಂತ ಅನ್ಬೇಡಿ. ನೀವು ಈ ಥರ ಬಳಸ್ತಾ ಬನ್ನಿ, ನಿಮ್ಮ ಕೂದಲು ನ್ಯಾಚುರಲಾಗಿ ಕಪ್ಪಗಾಗ್ತಾ ಬರುತ್ತೆ. ಯಾವುದೇ ಎಣ್ಣೆ ಹಚ್ಚಿದ್ರೂ ಕೂಡ ಒಂದೇ ದಿನದಲ್ಲಿ ಯಾವುದು ಕೂದಲು ಬೆಳೆಯೋದಿಲ್ಲ ಸ್ನೇಹಿತರೆ. ನೀವು ಟ್ರೈ ಮಾಡ್ತಾ ಇರುವಾಗಲೇ ನಿಮ್ಮ ಕೂದಲಿಗೆ ಬೆಳವಣಿಗೆ ಜಾಸ್ತಿ ಆಗ್ತಾ ಬರುತ್ತೆ. ಹಾಗಾದರೆ ನೀವು ಕೂಡ ಖಂಡಿತವಾಗಿ ಟ್ರೈ ಮಾಡ್ಬೋದು. ಇದು ನೋಡಿ ಚೆನ್ನಾಗಿ ಕಪ್ಪು ಆಗ್ತಾ ಬರುತ್ತೆ ಇರೋದು. ಇನ್ನೂ ಸ್ವಲ್ಪ ಹೊತ್ತು ಹಾಗೆ ಕಪ್ಪಗಾಗಲಿ, ಎಲ್ಲಿವರೆಗೂ ಕಪ್ಪು ಕಲರ್ ಬರುತ್ತೆ ಅಂತ ತೋರಿಸ್ತೀನಿ ಅಲ್ಲಿವರೆಗೂ ನಮ್ಮ ಕಲರ್ ಹಾಗೆ ಚೆನ್ನಾಗಿ ಸಣ್ಣ ಉರಿ ಮೇಲೆ ಇಟ್ಕೋಬೇಕು. ಎಣ್ಣೆ ಸ್ವಲ್ಪ ಕೂಡ ಹೀರ್ಕೊಳ್ಳೋದಿಲ್ಲ ಸ್ನೇಹಿತರೆ. ನಾವು ಎಷ್ಟು ಎಣ್ಣೆ ಹಾಕಿರ್ತೀವಿ ಅಷ್ಟು ಕೂಡ ಎಣ್ಣೆ ಹಾಗೇ ಇರುತ್ತೆ. ಕಲರ್ ಮಾತ್ರ ಚೆನ್ನಾಗಿ ಬಂದಿರುತ್ತೆ. ಈ ರೀತಿ ಮಾಡಿ ಒಂದು ಡಬ್ಬಿಯಲ್ಲಿ ಹಾಕಿ ಇಟ್ಕೊಂಡ್ಬಿಟ್ರೆ ಸಾಕು, ನಿಮ್ಗೆ ಯಾವಾಗ ಬೇಕು ಆವಾಗ ಹಚ್ಕೋಬೋದು.
ನೋಡಿ ಎಷ್ಟು ಕಪ್ಪು ಕಲರ್ ಬರ್ತಾ ಇರೋದಂತ. ಇವಾಗ ನಾನು ಏನು ಮಾಡ್ತೀನಿ ಅಂದರೆ ಸ್ಟವ್ ಆಫ್ ಮಾಡಿಕೊಂಡು ಒಂದು ಬೌಲಲ್ಲಿ ತೆಗಿತೀನಿ. ಇವಾಗ ನೋಡಿ ಹಂಚಿನ ಮೇಲಿಂದ ನಾನು ಇದೆಲ್ಲ ಕೂಡ ಎಣ್ಣೆ ಒಂದು ಬೌಲಲ್ಲಿ ತೆಗೆದಿದ್ದೀನಿ. ಸ್ವಲ್ಪ ಕೂಡ ಬಿಡದೆ ಈ ರೀತಿ ಬೌಲಲ್ಲಿ ತೆಕ್ಕೋಬೇಕು. ಈ ರೀತಿ ನೀವು ಬೇಕಾಗಿದ್ರೆ ಒಂದು ಬೌಲಲ್ಲಿ ಬಿಟ್ಕೊಂಡು ನೀವು ಒಂದು ಗಾಜಿನ ಬಾಟ್ಲಲ್ಲಿ ಕೂಡ ಹಾಕಿ ಇಟ್ಕೋಬೋದು. ಇವಾಗ ನೋಡಿ ಎಷ್ಟು ನ್ಯಾಚುರಲ್ ಆಗಿರುವಂಥ ಎಣ್ಣೆ ರೆಡಿ ಆಯಿತು ಸ್ನೇಹಿತರೆ. ನಾವು ಎಣ್ಣೆ ಹಚ್ತೀವಿ ತಲೆಗೆ ಯಾವುದು ಕೂಡ ಎಣ್ಣೆ ಹಚ್ಚುವಾಗ ಸ್ವಲ್ಪ ನಾವು ಈ ರೀತಿ ಏನಾದರೂ ಕೂಡ ನ್ಯಾಚುರಲ್ ಆಗಿರುವಂಥದ್ದು ಬಳಸ್ತಾ ಬಂದರೆ ನಮ್ಮ ಕೂದಲಿಗೆ ತುಂಬಾ ಒಳ್ಳೆ ರಿಸಲ್ಟ್ ಸಿಗ್ತಾ ಬರುತ್ತೆ. ಹಾಗಾದರೆ ಈ ರೀತಿ ಕೂಡ ನೀವು ಎಣ್ಣೆ ಹಚ್ತಾ ಬನ್ನಿ, ನಿಮ್ಮ ಕೂದಲು ನ್ಯಾಚುರಲ್ ಆಗಿರುವಂಥ ಕೂದಲು ಬಿಳಿ ಕೂದಲು ಕಪ್ಪಗಾಗುತ್ತೆ ಸ್ನೇಹಿತರೆ. ನೀವು ಕೆಮಿಕಲ್ ಇರುವಂಥ ಯಾವುದೇ ಹೇರ್ ಡ್ರೈ ಹಚ್ಚೋದಕ್ಕೆ ಹೋಗಬೇಡಿ. ನ್ಯಾಚುರಲ್ ಆಗಿ ನಿಮ್ಮ ಕೂದಲಿಗೆ ಕಪ್ಪು ಮಾಡೋದಕ್ಕೆ ಈ ಥರ ಎಣ್ಣೆ ಬಳಸ್ತಾ ಬಂದರೆ ಒಂದೇ ವಾರದಲ್ಲಿ ನಿಮ್ಮ ಕೂದಲು ಸ್ವಲ್ಪ ಸ್ವಲ್ಪ ಕಪ್ಪಗಾಗ್ತಾ ಬರುತ್ತೆ ಸ್ನೇಹಿತರೆ. ಖಂಡಿತವಾಗಿ ಟ್ರೈ ಮಾಡಿ ನೋಡಿ. ವಿಡಿಯೋ ಕೂಡ ನಿಮಗೂ ಕೂಡ ಇಷ್ಟ ಆದರೆ ನೀವು ಕೂಡ ಶೇರ್ ಮಾಡಿ, ನಿಮಗೂ ಕೂಡ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಂಡು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದ.